ನನ್ನ ಹೆಸರು ಭಾವನಾ ಅಂತ, ಸರಿನಾ? ಓ ಮಿಸ್, ಭಾವನಾ ಮಿಸ್. ಸರಿ ಮಿಸ್, ಸರಿ ಮಿಸ್, ಆತು.
ಸರಿ ಮೇಡಮ್, ಬನ್ನಿ. ಪಕ್ಕದ ಕ್ಲಾಸು, 6ನೇ ಕ್ಲಾಸು, 7ನೇ ಕ್ಲಾಸು ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿಸಿ ಬರ್ತೀನಿ ಕಣ್ರಪ್ಪ. ನೀವು ಲೇ ಮಂಜ, ನೀನು ಇಲ್ಲಿ ಹುಡುಗರು ಗಲಾಟೆ ಮಾಡ್ದಂಗೆ ನೋಡ್ಕೊಳ್ಳೋ. ನಾನು ಇಲ್ಲಿ ಮೇಡಮ್ ಅವ್ರನ್ನ ಬೇರೆ ಬೇರೆ ತರಗತಿಗಳಿಗೆಲ್ಲ ಹೋಗಿ ಪರಿಚಯ ಮಾಡಿಸ್ಕೊಟ್ಟು ಬರ್ತೀನಿ, ಸರಿನಾ? ಸೌಂಡ್ ಏನಾದರೂ ಬಂದರೆ ರೋಲ್ ದೊಣ್ಣೆ ಇದೆ ಅಲ್ವೇನಾ? ಹಾಂ, ಅದರಲ್ಲೇ ಪ್ರಸಾದ ಕೊಡ್ತೀನಿ ಎಲ್ಲರಿಗೂ.
ಐತೆ ಐತೆ ಸಾ, ಇಲ್ಲ ಬ್ಯಾಗ್ ಒಳಗೆ ಇಕ್ಕೊಂಡಿದ್ದೀನಿ ರೋಲ್ ದೊಣ್ಣೆನ. ಲೋ ಲೋಕಿ, ನೋಡು, ಮೇಷ್ಟ್ರು ಪ್ರಸಾದ ಕೊಡ್ತಾರಂತೆ, ನಿಂಗೆ ಬೇಕಾದ್ರೆ ಕೈ ತೊಳ್ಕೊಂಬೋಕಲ್ಲ. ನಮ್ಮ ಮೇಷ್ಟ್ರು ಮೇಡಮ್ ಅವ್ರನ್ನ ಬ್ಯಾರೆ ಬೇರೆ ಕ್ಲಾಸಿಗೆಲ್ಲ ಕರ್ಕೊಂಡೋಗಿ ಪರಿಚಯ ಮಾಡಿಸ್ಕೊಂಡ್ ಕೊಡ್ತೀನಿ ಅಂತ ಹೋದವರು ಇನ್ನೂ ಬರ್ಲಿಲ್ವಲ್ಲ. ಒಂದ್ ಫೀಲ್ಡ್ ಪೆಲ್ದಡಿ ತಾಲೇನ. ಯಪ್ಪ, ನಾವೇನೋ 5 ನಿಮಿಷ ಲೇಟ್ ಆಗಿ ಬಂದು ಗೆಣ್ಗೆಣಿಗೆ ಹೋಯ್ತಾರೆ. ಇವ್ರ ಮಾತ್ರ ಹೋದ್ರೆ ಒಂದ್ ಫೀಲ್ಡ್ ಆದ್ರೂ ಬರಲ್ಲ. ನಮ್ಮ ಸ್ಕೂಲಾಗೆ ಮೇಸ್ಟ್ರಿಗೊಂದ್ ನ್ಯಾಯ, ಹುಡುಗರ್ಗೊಂದ್ ನ್ಯಾಯ. ಲೋ ಸುಮ್ಕಿರಲ್ಲ ಎಸೆಟ್ಗೆ, ನೀನೇನಲ್ಲ ಹಿಂಗೆ ಮೂರು ಲೋಕಕ್ಕೂ ಕೇಳಂಗ್ ಕಿರಿಸ್ತೀಯ. ಏನಿಲ್ಲ, ಮೇಷ್ಟ್ರು ಬಂದು ಏರಿಕ್ತಾರೆ ಹೇಳು, ಬಾಯ್ ಬಾಯ್ ಬಾಯಿಗೆ ಬಂದಂಗೆ ಮಾತಾಡ್ತೀಯ, ಭಯ ಕಮ್ಮಿ ಆಗೈತ್ ನಿನ್ಗೆ ಅಂತಾನೆ. ಹೇಳಲು ಲೋಕ, ಪರಿಚಯ ಮಾಡಿಸ್ಕೊಟ್ಟು ಬರ್ತೀನಿ ಅಂತ ಹೋದರು ಏನ್ ಅತ್ಲೇ ಹೋಗದೆ? ಆ ಮೇಡಮ್ ಅವ್ರಿಗೇನು ಅವ್ರ ಹೆಸರು ಹೇಳ್ಕೊಂಬಕ್ ಗೊತ್ತಿರ್ಲಿಲ್ವೇನು? ಓ ಏ ಏ ಮೋಟ್ ಮಂಜ, ಹಾ ಹಾ, ಹೊಸ್ದಾಗ್ ಬಂದವ್ರೆ ನಮ್ಮ ಸ್ಕೂಲ್ ಹುಡುಗರ್ಗೆ ಎಲ್ಲಾರ್ಗು ಪರಿಚಯ ಮಾಡಿಸಿ ಯಾವ್ಯಾವ ಕ್ಲಾಸ್ ರೂಮ್ ಯಾವ್ಯಾವ್ದು ಅಂತಾನ ತೋರ್ಸಕ್ ಹೋಗಿದ್ದಾರೆ ಮೇಷ್ಟ್ರು. ಆಹಾ, ಇವನ್ ಹೇಳ್ದಂಗ ಹಾಕಿರೆ ಆತು. ಹೊಸ್ದಾಗ್ ಬಂದಿರೋರ್ನ ಎಲ್ಲಾರ್ಗು ಪರಿಚಯ ಮಾಡ್ಕೊಂಡ್ ಕೊಡೋದ್ ಬ್ಯಾಡವೇನು? ಒಂದ್ ರೋಟ್ ಲೇಟ್ ಆಗೈತೆ, ಅದಕ್ಕೆ ಏನ್ ಅಬ್ಬಬ್ಬಬ್ಬ ಹಿಂಗೆ ಕೇಳ್ತಾನೆ ಏನೋ ಕ್ಲಾಸ್ ಅಮ್ಮಂಗೆ ಬಿಲ್ಡಪ್ ಕೊಡ್ತಾನೆ ಬಿಲ್ಡಪ್. ಓ ಆತ ಹೇಳವ, ನೀವೆಲ್ಲ ಹೆಂಗ್ ಹೆಂಗಸ್ರು ಕಡಿ ಕಲ್ವೇ ನೀವು ಹೆಣ್ಮಕ್ಳುಗಳು. ನೀವೆಲ್ ಬಿಟ್ಕೊಂಡ್ ಕೊಡ್ತೀರಾ? ಅಪ್ಪಣಿ, ಹೊಸ ಟೈಮ್ ಟೇಬಲ್ ನೋಡಿದ್ದೆ, ಈ ಫೀಲ್ಡ್ ಅವರ ಇಂಗ್ಲಿಷ್ ಮಿಸ್ ಹೊಸ್ದಾಗ್ ಬಂದ ಇದಾರಲ್ಲ ಅವ್ರದೇನ. ಇಂಗ್ಲಿಷ್ ಗೊತ್ತಾರ ತಡ್ಕ ನಿನ್ ಇಂಗ್ಲಿಷ್ ಎಲ್ಲ ಆಚೆ ಹೊರಡಿಸ್ತಾರೆ. <laughs> ಅಯ್ಯೋ ಮಾಡ್ಸ್ವಾಮಿ, ನಿಂಗೇನು ಒಂಚೂರು ಜನರೇಟರ್ ನಾಲೆಡ್ಜ್ ಇಲ್ವೇ? ಇವತ್ತಿನ ಬಂದಿದ್ದಾರೆ ಆಮೇಲೆ ಕ್ಲಾಸ್ ತಕೊಂಡ್ಬಿಡ್ತಾರೆ ಅಂತೆ. ಹಾ, ಫಸ್ಟ್ನೇ ಫೀಲ್ಡ್ ಹಂಗೆ ಪೂರ್ತಿ ಆಟ ಆಡ್ಕೊಂಡಿದ್ವ, ಈ ಫೀಲ್ಡ್ ಹಂಗೇನ? ಇವತ್ತು ಎಲ್ಲ ಫೀಲ್ಡ್ ಅಷ್ಟೇನ, ಪಾಠ ಗೀಟ ಮಾಡಲ್ರಿ. ಹೊಸ ಮೇಡಮ್ ಅವ್ರು ಬಂದವ್ರೆ ಅಂತಾನ ಫುಲ್ ಫ್ರೀ ಬಿಟ್ಬಿಟ್ಟಿದ್ದಾರೆ.
ಆತ್ ಹೇಳು. ಅಕಸ್ಮಾತ್ ಏನನ ಬಂದ್ರಪ್ಪ, ಅವಾಗೇನ್ ಮಾಡ್ತ್ಯಾ? ಚುಪ್ ಚುಪ್, ಅದ್ ಯಾತ್ರ ಬಾಯ ಮಣಿ ನಿಂದು? ಒಂದನ ಒಳ್ಳೆ ಮಾತ್ ಮಾತಾಡಕ್ಕಾಗಲ್ಲ ಬಾಯಾಗೆ, ಆ ಮೋಟ್ ಬಾಯಾಗೆ. ಯಾವಾಗ ನೋಡಿದ್ರು ಬರೀ ಇಂಥ ಮಾತಾಡೋದೇನೆ. ಓ, ನಾನ್ ಯಾತದ ಮಾತಾಡ್ದೆ? ಈ ಮೋಟ್ ಮಂಜ, ನಾನು ಹೇಳ್ತಿದ್ದೆಲ್ಲ ಬಂದ್ಬಿಡ್ತಾರೆ ಮೇಡಮರು. ನಾನೇನೋ ಹೇಳ್ದೆ, ಅಕಸ್ಮಾತ್ ಏನೋ ಬಂದ್ಬಿಟ್ರೆ ಅಂತಾನ. ನಾನು ಹೇಳಿದ ತಕ್ಷಣ ಬಂದ್ಬಿಟ್ರೆ ಆಗೋತ ಮಾತಿ. ಏನೆಲ್ಲ ನಾನು ಹೇಳ್ದಂಗೆ ನಡೀತೈತೆ ಅಮ್ಮಂಗೆ ಹೇಳ್ತಾನೆ ಮೋಟ್ ಮಂಜ. ಅಲ್ಲೇ ಕರೆಕ್ಟ್, ನೀನ್ ಹೇಳ್ತಿರೋದು ಕರೆಕ್ಟ್ ಕಣೆ ಮೋಟ್ ಸ್ವಾಮಿ. ಎಲ್ಲನ ನೀನ್ ಹೇಳ್ದಂಗೆ ಆಕೈತೆ. ನೋ ವೇ, ಚಾನ್ಸೇ ಇಲ್ಲ. ನೀನ್ ಮಾತಿಗೆ ನಾನೇ ಯಾಕೆ ತಲೆ ಕೆಡಿಸ್ಕೊಂಬ್ಲಿ? ಅದು ನೀನ್ ಬಾಯಾಗ ಬಂದ್ಮೇಲೆ ಅದು ಯಾತದ್ ಹೇಳ್ತ ಅದು ಏನೂ ಆಗಲ್ಲ. ಹಂಗಾರೆ ನೀನ್ ಗೊತ್ತಿದ್ದೆ ಅಂದ್ರೆ ಇವತ್ ಮೇಡಮ್ ಬರಲ್ಲ, ಫುಲ್ ಕ್ಲಾಸ್ ಮಾತಾಡ್ಕೊಂಡು ಅಲ್ಟೆ ಹೊಡ್ಕೊಂಡು ಹೋಗ್ಬಿಡ್ಬೋದು.
My students,
ಆಗ ಬಂದೇ ಬಿಟ್ರೆ ಮೇಡಮ್ ಅವರು. ಈ ಮೋಟ್ ಸ್ವಾಮಿ ಹೇಳಿದ್ ನಿಜ ಆಗೋತೆ. ಹಾ, ಬಂದೇ ಬಿಟ್ಟವ್ರೆ. Good morning miss. ಹೇಳ್ರಲ್ಲ ನೀವು. Good morning miss.
good morning miss. Very good morning. ಕೂತ್ಕೊಳ್ಳಪ್ಪ ಮಂಜು, ಹೋಗು ನಿನ್ನ ಡೆಸ್ಕಲ್ಲಿ ಕೂತ್ಕೋ.
ಲೋ ಲೋಕಿ, ಇವ ಅಮ್ಮನ ಹೇಳ್ದಂಗ್ ಬಂದೇ ಬಿಟ್ರಲ್ಲ ಮೇಡಮ್ ಅವರು.
ಬಂದ್ರು ಬರ್ತಾರೆ ಬಿಡಲ್ಲ, ಬಂದ್ರೇನು ಪಾಠ ಮಾಡ್ತಾರೆ ಕೇಳಿಸ್ಕೊವನ. ಏನ್ರಪ್ಪ ಏನ್ರಪ್ಪ ಸಮಾಚಾರ? ಹಾ,
ಇವ್ರೇನಲ್ಲ ಬತ್ತಿದಂಗೆ ಎಲ್ಲಾರು ಹೋಮ್ ವರ್ಕ್ ತೆಗಿರೋ ನೋಟ್ಸ್ ತೆಗಿರೋ ಅಂದ್ರೆ ಮೇಡಮ್ ಅವ್ರ ಸಮಾಚಾರ ಕೇಳ್ತಾ ಇದಾರೆ.
ಲೇ ಮಂಜು, ಏನಪ್ಪ ಅದು ಗುಸು ಗುಸು ಅಂತ ಮಾತಾಡ್ತಾ ಇದೆಯಲ್ಲ ಪಿಸ್ ಧ್ವನಿಯಲ್ಲಿ? ಅದೇನು ನನಗೂ ಹೇಳಿ. ನಾನೇನೋ ಕೇಳ್ದೆ ಏನಪ್ಪ ಸಮಾಚಾರ ಅಂತ ಎಲ್ಲರಿಗೂ, ಯಾರು ಏನೋ ಹೇಳ್ತಾನೆ ಇಲ್ವಲ್ಲ.
ಸಮಾಚಾರ ಏನು ಇಲ್ಲ ಮಿಸ್, ಎಲ್ಲ ಗ್ರಾಚಾರ.
<laughs> ತುಂಬಾ ಚೆನ್ನಾಗಿ ಮಾತಾಡ್ತೀಯ ಕಣಪ್ಪ ಮಂಜು ನೀನು. ಮೊದಲನೇದಾಗಿ ಇವತ್ತು ನಾನು ಪಾಠ ಮಾಡ್ತಾ ಇಲ್ಲ, ಸರಿನಾ? ಇವತ್ತು ಇನ್ನು ಮೊದಲನೇ ತರಗತಿ ಮೊದಲನೇ ಕ್ಲಾಸ್ ಆಗಿರೋದ್ರಿಂದ ನಾನು ಪಾಠ ಮಾಡ್ತಾ ಇಲ್ಲ, ಓಕೆನಾ? ಮಾತಾಡೋಣ, ನೀವ್ ಯಾವಾಗ್ಲೂ ಮಾತಾಡ್ತಿರ್ತೀರಲ್ಲ, ಇವತ್ತು ಒಂದಿನ ನನ್ನ ಜೊತೆ ಮಾತಾಡಿ, ಓಕೆನಾ?
ಲೋ ಲೋಕಿ, ಇವ್ರು ಪಾಠ ಮಾಡಲ್ವಂತೆ ಮಾತಾಡ್ಬೇಕೇನ್ ಕಣೋ.
ನಂಗೂ ಕಿವಿ ಕೇಳಿಸ್ತವೆ, ಸುಮ್ಮನೆ ಕುಕ್ಕರ್ಸ್ಕೊಳವನು ಯಾವನು.
ಯಾವನ ಗಣ್ಣ ಸುರುಕ್ ನನ್ ಮಗನೇ.
ಏನ್ರಪ್ಪ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲರ ಮನೆಯಲ್ಲೂ ಜೋರ?
ಓ ಮಿಸ್, ನಮ್ಮನೆಗೆ ಲಕ್ಷ್ಮಿ ಮಕ್ಕಳ ತಕೊಂಬಂದವ್ರಿ. ನಮ್ಮ ಅಮ್ಮ ಏನು ನಮ್ಮ ಅಪ್ಪ ಶಿರಾಕ್ ಹೋಗಿ ಅದನ್ನ ಇಕ್ಕಿ ಕುಂಡ್ರಸ್ತೀವಿ ಮಿಸ್ ನಾವು.
ಓ ಹೌದಾ Soumya, very good very good. ಹಂಗಾದ್ರೆ ಗ್ರ್ಯಾಂಡ್ ಆಗಿ ಮಾಡ್ತೀರಾ ಸೆಲೆಬ್ರೇಷನ್ ಎಲ್ಲ?
ಹ್ಞೂ ಮಿಸ್, ಒಬ್ಬಟ್ಟು, ಪಾಯಸ, ಒಬ್ಬಟ್ಟಿನ ಸಾರು, ಕಾಳುಳಿ, ಹೆಸರು ಬೇಳೆ ಎಲ್ಲ ಮಾಡ್ತೀವಿ ಮಿಸ್. ಉಪ್ಪು ಉಪ್ಪಿನಕಾಯಿ ಅಮ್ಮ ಬಿಟ್ಟು ಎಲ್ಲ ಹೇಳ್ಬಿಟ್ರು ಮೋಟ್ಸನ್.
ಹ್ಮ್ ಹ್ಮ್ ಮಂಜು, ಲೋಕೇಶ್, ನಿಮ್ಮನೇಲಿ ಹೇಗ್ ಸೆಲೆಬ್ರೇಟ್ ಮಾಡ್ತೀರಪ್ಪ ವರಮಹಾಲಕ್ಷ್ಮಿ ಹಬ್ಬನ?
ನಾವೇ ನಾಲ್ಕು ಒಬ್ಬಟ್ಟು, ಒಂದ್ ಮೂರ್ ಸೌಟ್ ಕಾಳುಳಿ, ಎರಡಿಡಿ ಎಂತದದು ಹೆಸರು ಬೇಳೆ, ಇವನ್ನೆಲ್ಲ ಚೆಚ್ಚಿ ಬಿಸಾಕಿ ನಾವು ಸೆಲೆಬ್ರೇಟ್ ಮಾಡ್ತೀವಿ ಮಿಸ್.
ತಿನ್ನೋದೇ ಸೆಲೆಬ್ರೇಷನ್ ನಿಮ್ಮ ಮನೇಲಿ?
ಹ್ಞೂ ಮಿಸ್. ಇವ್ರು ಯಾರಲ್ಲ ಮೇಡಮ್ ಅವ್ರು ಹಿಂಗ್ ಕೇಳ್ತಾರಲ್ಲ, ಓಕೆ ಮಾಡಿದ್ರೆ ತಿಮ್ಮಕ್ಕಲ್ವೇನಲ್ಲ.
ಹೌದು, ಡೆಕೋರೇಷನ್ ಎಲ್ಲ ಯಾವ ರೀತಿ ಮಾಡ್ತೀರಾ?
ಡೆಕೋರೇಷನ್ ಅದೆಲ್ಲ ಆತ್ ಕಡೆಗೆ ಕೋಳಿಗಿಟ್ ಮ್ಯಾಕ್ ಎತ್ಕೊಂಡು ಏರ್ ಬ್ಯಾಂಡ್ ಹಾಕೊಂಡೈತ್ ನೋಡಿ ಮಿಸ್ ಆ ಹುಡುಗಿ. ಆ ಹುಡುಗಿ ಕೇಳ್ರಿ ಹೇಳ್ತೈತಿ. ಡೆಕೋರೇಷನ್ ಪಕೋರೇಷನ್ ನಮಗ್ ಬರಲ್ಲ ಮಾಡಕ್ಕೆ. ಹ್ಞೂ ಮಿಸ್, ಡೆಕೋರೇಷನ್ ಪಕೋರೇಷನ್ ಎಲ್ಲ ಕೇಳಕ್ ಹೋಗ್ಬೇಡ್ರಿ ಅವನ್ನ. ಏನಾರ ಬೇಸ್ ಹಾಕಿರೋದ್ ನುಂಗು ಅಂದ್ರೆ ಅದನ್ ಕೇಳ್ರಿ ಹೇಳ್ತಾನೆ ಇನ್ನನ. ಲೋ ಲೋಕಿ, ಈ ಮೋಟ್ ಸ್ವಾಮಿ ನನಗೆ ಸಿಕ್ಕಾಪಟ್ಟೆ ಅವಮಾನ ಮಾಡ್ತಾ ಇದ್ದಾಳೆ. ಕೋಳಿ ಜುಟ್ಟು ಇಟ್ಕೊಂಡ್ ಪಿಂಜಾಡ್ತೀನಿ ಕಣ ಈಗ್ಲೂ ಆಗ್ಲನು. ಮಿಸ್, ನಾವು ಒಂದು ಹೂನಾರ, ಆಮ್ಯಾಕಿಂದನ ಸುತ್ತನ ಪೇಪರ್ ನಾವು ಎಲ್ಲ ಬರ್ತಾವಲ್ಲ ಮಿಸ್, ಹಾರಗಳು, ಅವನ್ನೆಲ್ಲ ಹಿಂಗ್ ಇಳೆ ಬಿಡ್ತೀವಿ. ಆಮ್ಯಾಕಿಂದ ಆರ್ಚ್ ಮಾಡ್ದಂಗ್ ಮಾಡ್ತೈತ್ ನಮ್ಮ ಅಪ್ಪಯ್ಯ. ಬಿದ್ರು ದಣ್ಣೆ ಬಿದ್ರು ಸೀಳ್ ಮಾಡ್ಬಿಟ್ಟು ಹಿಂಗೆ ಬಗ್ಸಿ ಅದಕ್ಕೆ ಪೂರ್ತಿ ಹೂವು ಅಂಟ್ರಿಸ್ತೀವಿ. ಆಮ್ಯಾಕಿಂದನ ಮುಂದ್ಗಡೆಗೆ ಎಲ್ಲನ ತಾವ್ರೆ ಹೂವು ಇಕ್ತೀವಿ miss.
Very good very good.
ಓ, ನಮ್ಮ ಮನೆಗೂ ಅವನ್ನೆಲ್ಲ ಮಾಡ್ತೀವಿ ಮಿಸ್. ಅವು ಯಾವ ಥರ ಹೋಮ್ತಾನ ನನಗೆ ಹೇಳಕ್ ಬರ್ಲಿಲ್ಲ ಅಷ್ಟೇನ. ಇವ ಅಮ್ಮನೆಲ್ಲ ಕೂತ್ಕೊಂಡ್ಬಿಟ್ಟು ಇದ್ದಾಳೆ, ಹೇಳಲಿಲ್ಲ ಅಷ್ಟೇ.
Good good Manju, ನಿಮ್ಮನೇಲೂ ಮಾಡ್ತೀರಾ? Very good. ಏನ್ ಗೊತ್ತೇನ್ರೋ, ಈ ತಾವ್ರೆ ಹೂವು ಅಂತ ಹೇಳಿದ್ರಲ್ಲ ಇಬ್ರು, ನನಗೂ ಒಂದಷ್ಟು ತಾವ್ರೆ ಹೂ ಬೇಕಿತ್ತು ಕಣ್ರೋ. ಆ ಹಬ್ಬಕ್ಕೆ ನಾವು ದೇವಿ ಪ್ರತಿಷ್ಠಾಪನೆ ಮಾಡ್ತೀವಲ್ಲ, ಮುಂದ್ಗಡೆ ಇಡೋದಕ್ಕೆ ಒಂದು ಅಷ್ಟು ತಾವ್ರೆ ಹೂ ಬೇಕಿತ್ತು, ಸಿಗತ್ತಾ?
ಒಳ್ಳೆ ಚಾನ್ಸು, ಈ ಮೋಟ್ ಸ್ವಾಮಿ ಮುಂದೆ ಫುಲ್ ಬಿಲ್ಡಪ್ ತಕೊಂಬಹುದು. ಏ ಸಿಗ್ತವೆ ಮಿಸ್, ತಾವ್ರೆ ಹೂಕೇನ್ ಮಿಸ್ ಪರ. ಏ ನಮ್ಮ ಗುಡ್ಡದಿಂದ ಎಂತದದು ಕಲ್ಯಾಣಿ ಒಳಗೆ, ಆಮೇಕಿಂದ ಕಟ್ಟೆ ಒಳಗೆಲ್ಲ ಮಸ್ತಾಗವೆ ಮಿಸ್. ತಾವ್ರೆ ಹೂಕೇನ್ ಬರಿಲ್ಲ ಹೇಳ್ರಿ.
Really, that's very great. Okay Manju, Manju, ನನಗೆ ಆ ತಾವ್ರೆ ಹೂಗಳನ್ನ ಕಿತ್ಕೊಂಡು ಬಂದು ಕೊಡೋಕ್ಕಾಗತ್ತಾ?
ಫಿಟ್ಟಿಂಗು? ಅಯ್ಯಯ್ಯೋ, ಲೋ ಲೋ ಲೋಕಿ, ಏನಾರ ಹೇಳೋದೀಗ? ಅದಕ್ಕೆ ಹೇಳೋದು, ಮುಚ್ಕೊಂಡು ಕೂಕೊಳ್ಳಲ್ಲ ಅಂತಾನ. ಈಗ ಹೆಂಗ ಪಕ್ಕ ಕಿತ್ಕೊಡ್ಚ? ಅಷ್ಟು ದೂರ ಇದಾವೆ.
ಏ, ಈ ಸಿಮ್ಮಕ್ಕಾಗದೆ ಇರೋದು ಯಾವ್ದಾಯ್ತು? ಕಿತ್ಕೊಡ್ತೀನಿ ಬಿಡಿ ಮಿಸ್ ನಾನು, ನೀವೇನ್ ಯೋಚನೆ ಮಾಡ್ಕೊಂಬೇಡ್ರಿ, ನಾಳೆಗೆ ಕಿತ್ಕೊಂಬರ್ತೀನಿ.
Thank you so much Manju, thank you so much.
Miss, thanks ಏನ್ ಈಗ್ಲೇ ಹೇಳ್ಬೇಡ್ರಿ, ಅವ್ನ್ ಕಿತ್ಕೊಂಬರ್ಲಿ ಮೊದ್ಲು, ಆಮೇಕಿಂದ ಹೇಳಿವ್ರಂತೆ.